ಯಾವ ಒಬ್ಬ ಡಾಕ್ಟ್ರೂ ಈ ಇಂಜ್ ಇಂಜೆಕ್ಷನ್ ಕೊಟ್ಟಿದ್ದೀನಿ ನಾನು, ಈ ಔಷಧಿ ಕೊಟ್ಟಿದ್ದೀನಿ, ಕೊಟ್ಟಾದಮೇಲೆ ಇದರ ಹಾಲನ್ನು ಐದು ದಿನ ಆಗಲಿ ಏಳು ದಿನ ಆಗಲಿ ಇದನ್ನು ಉಪಯೋಗಿಸ್ಬಾರ್ದು ಅಂತಿದೆ.
ಹ್ಞೂ ಹ್ಞೂ ಹ್ಞೂ
ಅದರದ್ದೇ ಕಾರ್ಟೂನ್ ಬಾಕ್ಸ್ ಮೇಲೆ ಅದು ಪ್ರಿಂಟ್ ಮಾಡಿರ್ತಾರೆ, ವಿತ್ಡ್ರಾಯಲ್ ಪೀರಿಯಡ್ ಅಂತ.
ಓಕೆ. ಹಾಂ ಹಾಂ.
Milk seven days, meat twenty eight days ಅಂತ.
ಓ, ಮಿಲ್ಕ್ ಸೆವೆನ್ ಡೇಸು, ಮೀಟು ಇಪ್ಪತ್ತೆಂಟು ದಿನಗಳ ತನಕ ತಗೊಳಂಗಿಲ್ಲ ಅಂತ,
ಅಂದರೆ ಆ ಹಸು ಆ ಪ್ರಾಣಿನ ತಿನ್ನಂಗಿಲ್ಲ ಅಂತ.
ತಿನ್ನೋಂಗಿಲ್ಲ ಅಂತ. ಅಲ್ಲ ಸರ್, ಅಲ್ಲಿ ಬರ್ದಿರ್ತಾರ ಮಾಂಸ ತಿನ್ನೋಂಗಿಲ್ಲ ಅಂತ ಅಂದ್ರೆ ಇವಾಗ ನಡೀತಾ ಇದೆಯಾ?
ಹೌದು, ಒಂದು ಬಾಕ್ಸ್ ಮೇಲೆ ಪ್ರಿಂಟ್ ಮಾಡಿದ್ದಾರೆ.
ಅಲ್ಲ, ಈಗ ಅವರು ಬರ್ದಿದ್ದಾರೆ ಅಂದರೆ ಇದು ಬಹಿರಂಗವಾಗಿ ನಡೀತಾ ಇದೆಯಾ ಇದು?
ಹೌದು, ಯಾ ಅದು ಅವರು ಪ್ರಿಂಟ್ ಮಾಡುವಾಗ ವಿತ್ಡ್ರಾಯಲ್ ಪೀರಿಯಡ್ ಅಂತ ಅದರ ಮೇಲೆ ಮಾಡಿದ್ದಾರೆ.
ಓಕೆ.
ಪ್ರಿಂಟ್ ಮಾಡಿದರೂ ಸಹಿತ
ಹಾಂ
ಕೊಡ್ತಾರೆ, ಆದರೆ ಜನಕ್ಕೆ ಯಾವ ಡಾಕ್ಟ್ರು ಹೇಳಲ್ಲ.
ಹಾಂ
ಯಾಕೆಂದರೆ ಕೇಳಿದೆ ನಾನು ಒಬ್ಬರಿಗೆ ಹೀಗೆ, ಡಾಕ್ಟ್ರೇ ನೀವು ಹೇಳಲ್ವಲ್ಲ, ನಿಮಗೆ ಇದು ಗೊತ್ತಿಲ್ವಾ ಇದು ಅಂತ.
ಹಾಂ
ಅವರು ಕೆಲವರು ಹೇಳಿದ್ರು ನಮಗೆ ಗೊತ್ತಿಲ್ಲ ಇದು ಅಂದರು.
ಹ್ಞೂ
ಕೆಲವರು ಹೇಳಿದ್ರು ನಮಗೆ ಗೊತ್ತು, ನಾವು ಹೇಳಿದ್ರೆ ನಾಳೆ ನಮ್ಮನ್ನು ಕರೆಯಲ್ಲ ಅಂದರು.
ಓಕೆ.
ಆಮೇಲೆ ಕೆಲವು ಕಡೆ ನಾನು ಮಾತಾಡುವಾಗ ಹೇಳಿದೆ, ಈ ಥರ ಇದರ ಹಾಲು ಉಪಯೋಗಿಸ್ಬಾರ್ದು, ಈ ಥರ ಐದು ಎಂಟು ದಿನ ಏಳು ದಿನ ಹಾಲು ಉಪಯೋಗಿಸ್ಬಾರ್ದು ಅಂತೆಲ್ಲ ಪ್ರಿಂಟ್ ಮಾಡಿದ್ದಾರೆ, ಆ ಹಾಲನ್ನು ಉಪಯೋಗಿಸ್ಬಾರ್ದು ಅಂತ. ಆವಾಗ ಅವರೇನು ಹೇಳಿದ್ರು ಅಂದರೆ, ಇಲ್ಲ ಸರ್ ನಾವು ಉಪಯೋಗಿಸಲ್ಲ ಅಂದರು. ಏನು ಮಾಡ್ತೀರಾ ಅಂತ ಕೇಳಿದೆ. ಅದನ್ನು ಆ್ಯಕ್ಚುಲಾಗಿ ನಾವು ಚೆಲ್ಲದೆ ಅಂತ ಚೆಲ್ಬಿಟ್ವಿ ಅಂತ ಹೇಳಬೇಕಿತ್ತು. ಇಲ್ಲ ಸರ್ ಡೈರಿಗೆ ಹಾಕ್ಬಿಡ್ತೀವಿ ನಾವು ಅಂದರು.
ಹ್ಞೂ
ಇವರು ಉಪಯೋಗಿಸ್ಬಾರ್ದು ಅಂದರೆ ನಾವು ಉಪಯೋಗಿಸ್ಬಾರ್ದು, ಬೇರೆಯವರು ಉಪಯೋಗಿಸ್ಕೋಬೋದು, ಅದಕ್ಕೆ ನಾವು ಡೈರಿಗೆ ಹಾಕ್ಬಿಡ್ತೀವಿ ಅಂತ.
ಓಕೆ. ಓ ಓಕೆ.
ಅಂದರೆ ಬೇರೆಯವರು ಆ್ಯಂಟಿಬಯೋಟಿಕ್ಕು ಸ್ಟಿರಾಯ್ಡು ಹಾರ್ಮೋನ್ ಇರೋ ಹಾಲು ಕುಡ್ದು ಹಾಳಾಗಿ ಹೋಗಲಿ,
ಹ್ಞೂ ನಾವು ಚೆನ್ನಾಗಿರೋಣ.
ನಾವು ಚೆನ್ನಾಗಿರೋಣ ಅಂದರೆ
ಹೌದು ಸರ್.
ಈ ಥರ ಮನಸ್ಥಿತಿಯಿಂದ ಆಚೆ ಬರಬೇಕಿದೆ ನಾವು.
ಹೌದು.
ನಾವು ಹೇಳ್ತೀವಿ, ಕೃಷಿ ಆಗಲಿ ಗೋವಾಗಲಿ, ನಾವು ಅದಕ್ಕೆ ಏನು ಹಾಕ್ತೀವಿ ಅದು ನಮಗೆ ವಾಪಸ್ ಬರುತ್ತೆ.
ಹ್ಞೂ ಹ್ಞೂ
ಇವತ್ತು ಕೃಷಿ ಭೂಮಿಗೆ ನಾವು ವಿಷ ಉಣಿಸ್ತಾ ಇದ್ದೀವಿ, ನಮಗೆ ವಿಷ ಅಲ್ಲದೆ ಇನ್ನೇನು ಕೊಟ್ಟಾಳೆ ವಾಪಸ್ ಆ ಭೂತಾಯಿ.
ಹ್ಞೂ ಹೌದು.
ಇವತ್ತು ನಾವು ತಿಂತಾ ಇರೋ ತರಕಾರಿ ಇರ್ಬೋದು, ತಿಂತಾ ಇರೋ ದಿನಸಿ ಇರ್ಬೋದು, ಇದರಲ್ಲಿ ಎಷ್ಟು ರಾಸಾಯನಿಕ ಗೊಬ್ಬರ ಕೀಟನಾಶಕಗಳಿದೆ,
ಹ್ಞೂ ಹೌದು.
ಅದನ್ನು ನೋಡಿದ್ರೆ ತಲೆ ತಿರುಗುತ್ತೆ.
ಹ್ಞೂ
ಇದರ ಇಂದ ಸಮಸ್ಯೆಯಿಂದ ಏನಾಗ್ತಾಯಿದೆ, ಇವತ್ತು ನಾವು ಜಮೀನಿಗೆ ಕೀಟನಾಶಕ ಹೊಡೆದ್ರೆ ಜಮೀನಲ್ಲಿರೋ ಕೀಟಗಳು ಸತ್ತೋಗ್ತವೆ.
ಹೌದು.
ನಾವು ಶಾಲೆಯಲ್ಲಿ ಪಾಠ ಓದುವಾಗ ಜಮೀನಲ್ಲಿ ಎರಡು ರೀತಿ ಕೀಟಗಳಿದೆ, ರೈತ ಮಿತ್ರ, ರೈತ ಶತ್ರು ಅಂತ ಎರಡು ಥರ ಕೀಟ ಇದೆ.
ಹ್ಞೂ
ಗುಬ್ಬಚ್ಚಿಗಳಿದ್ವು. ಗುಬ್ಬಚ್ಚಿಗಳೇನು ಮಾಡೋದು, ಅದು ಬಂದು ರೈತ ಶತ್ರು ಕೀಟ ಯಾವುದಿದೆ, ಹುಳ ಹುಪ್ಪಟೆ, ಅದನ್ನು ತಗೊಂಡು ತಿನ್ಕೊಂಡು ಹೋಗೋದು, ಅದನ್ನೇ ತೊಗೊಂಡೋಗಿ ತನ್ನ ಮರಿಗಳಿಗೆ ಕೊಡೋದು.
ಹ್ಞೂ ಓಕೆ. ಹಾಂ.
ಅವಾಗೇನಾಯಿತು, ಯಾವಾಗ ನಾವು ಕೀಟನಾಶಕ ಹೊಡೆದ್ವಿ, ಹೊಡೆದಾಗ ಕೀಟಗಳು ಹುಳುಗಳು ಔಷಧಿನ ತಿಂದಿದೆ, ಆದರೆ ಇನ್ನೂ ಸತ್ತಿಲ್ಲ, ಅದು ಚಲನೆ ಇದೆ.
ಹ್ಞೂ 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 ಓಕೆ.
ಹುಳ ಹುಪ್ಪಟೆನ ತಗೊಂಡು ಗುಬ್ಬಚ್ಚಿ ಹೋಯಿತು, ಅದರ ಮ ಮರಿಗಳಿಗೆ ಕೊಡ್ತು, ಅದು ತಿಂತು, ಮರಿಗಳ ದೇಹಕ್ಕೂ ವಿಷ ಸೇರ್ತು, ಇದಕ್ಕೂ ವಿಷ ಸೇರ್ತು, ಮರಿಗಳು ಸತ್ತೋದ್ವು.
ಹಾಂ ಹಾಂ. ಹೌದು ಹೌದು. ಹಾಂ ಹಾಂ
ಇದಕ್ಕೆ ಯಾವುದು ವಿಷ ಸೇವಿಸಿತ್ತು ಅದು ಸತ್ವು, ಯಾವುದು ಸಾಯಲಿಲ್ಲ ಬದುಕಿತ್ತು.
ಹಾಂ.
ಅದು ರೋಗ ನಿರೋಧಕ ಶಕ್ತಿ ಜಾಸ್ತಿ ಇದ್ದಿದ್ದರಿಂದ ಗಂಡು ಗುಬ್ಬಚ್ಚಿ ಷಂಡ ಆಯಿತು, ಹೆಣ್ಣು ಗುಬ್ಬಚ್ಚಿ ಬಂಜೆ ಆಯಿತು.
ಓ,
ಅಲ್ಲಿಗೆ ಇವತ್ತು ಗುಬ್ಬಚ್ಚಿ ಸಂತತಿ ಮುಕ್ತಾಯ ಆಯಿತು.
ಮುಕ್ತಾಯವಾಯಿತು.
ಇದನ್ನು ಈ ಯಾವ ಕೀಟನಾಶಕ ಇದೆಲ್ಲ ಕಂಪನಿಗಳಿದೆ, ಇವರೇನು ಮಾಡಿದ್ರು, ಗೂಬೆ ಮೊಬೈಲ್ ಕಂಪನಿ ಮೇಲೆ ಕೂಡಿಸಿದ್ರು.
ಹಾಂ ಹಾಂ, ಅದೇ ನಾನು ಹೇಳಕ್ ಬರ್ತಿದ್ದೆ. ಹಾಂ ಅಲ್ವಾ?
ಮೊಬೈಲ್ ಟವರಿಂದ ಗುಬ್ಬಚ್ಚಿ ಸತ್ತೋಯ್ತು ಅಂತ. ಅದಕ್ಕೆ ಮುಂಚೆನೇ ಮೊಬೈಲ್ಗಳು ಟವರ್ಗಳು ಎಲ್ಲ ಬರೋ ಮುಂಚೆನೇ ಗುಬ್ಬಚ್ಚಿ ನಾಶ ಆಗೋಗಿತ್ತು, ಆಲ್ರೆಡಿ ಅವಸಾನದ ಅಂಚಿಗೆ ಬಂದಿತ್ತು.
ಗುಬ್ಬಚ್ಚಿ ನಾಶ ಆಗಿತ್ತು ಆಲ್ರೆಡಿ. ಹಾಂ ಹಾಂ.
ಇದು ಆ್ಯಡೆಡ್ ಅಡ್ವಾನ್ ಇದು ಡಿಸ್ಅಡ್ವಾಂಟೇಜ್ ಇದು.
ಹೌದು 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 ಹೌದು.
ಆದರೆ ಅದಕ್ಕೆ ಮುಂಚೆನೇ ಆಗೋಗಿತ್ತೆಲ್ಲ,
ಅಂದರೆ ಕೋತಿ ಮೊಸರನ್ನ ತಿನ್ಬಿಟ್ಟು ಮೇಕೆ ಬಾಯಿಗೆ ಒರೆಸ್ತಂತೆ, ಸಾವಿರದ ಹಂಗಾಯ್ತು ಇದು.
ಮೇಕೆಗೆ ಬಾಯ ಮೂತಿಗೆ ಸವರ್ದಂಗೆ ಆಯಿತು.
ಈ ಕೀಟನಾಶಕಗಳಿಂದ ರಾಸಾಯನಿಕಗಳಿಂದ ಸತ್ತಿರೋದು ಗುಬ್ಬಚ್ಚಿ, ಎತ್ತಾಕಿದ್ದು ಮಾತ್ರ ಟವರ್ಗಳ ಮೇಲೆ.
ಮತ್ತು ಇವಾಗ ಇನ್ನೊಂದು ಆಗ್ತಾಯಿದೆ, ಈ ಕೀಟನಾಶಕ ಎಲ್ಲ ಹೊಡೆದಿರೋದ್ರಿಂದ ಕೀಟ ಸತ್ತ ಮೇಲೆ ಕೀಟ ಸತ್ತ ಮೇಲೆ ಅದರದ್ದು ಜೀವ ಮುಗೀತು.
ಹ್ಞೂ
ಅದೇ ಆಹಾರ ನಾವು ತಿಂತಾಯಿದ್ದೀವಿ.
ಹ್ಞೂ
ನಮ್ಮಲ್ಲಿ ಇವತ್ತು ಎಷ್ಟು ಜನ
ಹ್ಞೂ ಹ್ಞೂ
ಗಂಡಸರು ಷಂಡರಾಗಿಲ್ಲ, ಹೆಂಗಸರು ಬಂಜೇರಾಗಿಲ್ಲ.
ಹಾಗಿದ್ದಾರೆ ಸರ್.
I V F ಸೆಂಟರ್ಗಳ ಮುಂದೆ ಕ್ಯೂ ನಿಂತಿರ್ತಾರೆ ಇವತ್ತು.
ಹೌದು.
ಒಂದೊಂದು ಕೇಸನ್ನು ಅವ್ರು ಹ್ಯಾಂಡಲ್ ಮಾಡಿದ್ರೆ ಎಂಟರಿಂದ ಹತ್ತು ಲಕ್ಷ ರೂಪಾಯಿ ಬಿಲ್ ಮಾಡ್ತಾರೆ.
ಹಾಂ ಸರ್.
ಲಕ್ಷಗಳ ಗಟ್ಟಲೆ ವ್ಯಾಪಾರ ಇದೆ.
ಹೌದು,
ಮೊಬೈಲ್ ಉಪಯೋಗಿಸೋದ್ರಿಂದನೂ ಇದೆಲ್ಲ ಸಮಸ್ಯೆಗಳಾಗ್ತಾ ಇದ್ದಾವೆ ಇವತ್ತು.
ಆಗ್ತಾ ಇದೆ. ಹೌದು.
ಎರಡರಿಂದನೂ ನಾವು ದೂರ ಇರಬೇಕಲ್ಲ.
ಹ್ಞೂ ಹ್ಞೂ ಹ್ಞೂ
ಇದನ್ನು ಯಾರು ನಿಮಗೆ ಇದು ಕೊಡ್ತಾರೆ, ಎಜುಕೇಟ್ ಮಾಡ್ತಾರೆ?
ಹ್ಞೂ ಹೌದು. ಯಾರು ಮಾಡ್ತಾರೆ ಸರ್? ನಿಮ್ಮಂಥ ಹಿರಿಯರು ಮಾಡ್ಬೇಕಷ್ಟೆ.
ಮಾಡಿದ್ರೆ ನಾ ನಮಗೆ ಹುಚ್ಚಿರ ಪಟ್ಟ ಆಲ್ರೆಡಿ ಕಟ್ಬಿಟ್ಟಿದ್ದಾರೆ.
<laughs>
ಯಾರು ನಾವು ನಾಟಿ ಹಸು ಮಾಡಿದ್ವಿ, ನಾನು ಮೊದಲು ನಾಟಿ ಹಸು ಮಾಡೋಕ್ಕೆ ಶುರು ಮಾಡಿದಾಗ ಸುಮಾರು ಒಂದು ಏಳೆಂಟು ವರ್ಷ ಕಾಲ ನನ್ನನ್ನು ಮೆಂಟಲ್ ಅಂತ ಕರೆಯೋರು.
ಹಾಂ ಓಕೆ.
ಎಲ್ಲರೂ ಎರಡು ಲೀಟ್ರ್ ಹಾಲು ಕರಿಯೋ ಹಸುನ ಇಪ್ಪತ್ತು ಲೀಟ್ರ್ ಮಾಡ್ತಾರೆ ಅಂದರೆ, ನಾಟಿ ಹಸುನ ಕನ್ವರ್ಟ್ ಮಾಡಿ ಹೆಚ್ ಎಫ್ ಜರ್ಸಿ ಮಾಡಿ ಇಪ್ಪತ್ತು ಲೀಟ್ರ್ ಹಾಲು ಕರೀತಾರೆ.
ಹಾಂ
ನೀನು ಇಪ್ಪತ್ತು ಲೀಟ್ರ್ ಹಾಲು ಕರಿಯೋ ಹಸುನ ಎರಡು ಲೀಟ್ರ್ ಮಾಡ್ತಾಯಿದ್ಯಾ, ನೀನು ಮೆಂಟ್ಲು ಮೆಂಟ್ಲ್ ಹಾಸ್ಪಿಟ್ಲಿಗೆ ಸೇರ್ಬೇಕು ನೀನು ಅಂತ ರೇಗಿಸೋರು.
ಹಾಂ ಹಾಂ ಓಕೆ.
ಅವ್ರು ಯಾರ್ಯಾರು ರೇಗಿಸ್ತಾಯಿದ್ರು ಅವರೆಲ್ಲ ಹಸು ಇಟ್ಟಿದ್ದವ್ರೆ. ಅವರೆಲ್ಲ ಇಪ್ಪತ್ತು ಮೂವತ್ತು ಲೀಟ್ರ್ ಹಾಲು ಕರೆದವ್ರೆ ಒಂದೊಂದು ಹಸುವಿಂದ.
ಹಾಂ ಹಾಂ
ಇವತ್ತು ಅವರೆಲ್ಲರೂ ಹಸುಗಳು ತೆಗೆದುಬಿಟ್ಟಿದ್ದಾರೆ, ಯಾರೊಬ್ಬರೂ ಇಟ್ಟಿಲ್ಲ.
ಓಕೆ.
ಅವರೆಲ್ಲ ಹಾಲಿಗೆ ನಮ್ಮ ಮನೆಗೆ ಬರ್ತಾರೆ ಇವತ್ತು,
ಹಾಂ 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 ಓಕೆ. ಒಳ್ಳೆ ಹಾಲ್ಗೋಸ್ಕರ ನಿಮ್ಮ ಮನೆಗೆ ಬರ್ತೀವಿ.
ಒಳ್ಳೆ ಹಾಲಿಗೋಸ್ಕರ ಬರ್ತಾರೆ.
ಪ್ಯಾಕೆಟ್ ಹಾಲು ಪಕ್ಕದಲ್ಲೇ ಸಿಗುತ್ತೆ.
ಅವ್ರ ಮನೆಯಲ್ಲೇ ಅಂಗ್ ಅಂಗಡಿ ಬಾಡಿಗೆ ಕೊಟ್ಟಿದ್ದಾರೆ, ಅಲ್ಲೇ ಪ್ಯಾಕೆಟ್ ಹಾಲು ಸಿಗತ್ತೆ.
ಹಾಂ
ಇಲ್ಲ, ಇಲ್ಲಿಗೋಸ್ಕರ ಬರ್ತಾರೆ ಹಾಲಿಗೆ.
ಹೌದು
ಇಂಥ ಸ್ಥಿತಿಗೆ ಇವತ್ತು ನಾವು ಇಳೀತಾ ಇದ್ದೀವಿ. ಇನ್ನೂ ತುಂಬ ಇದೆ ಹೇಳೋಂಥದ್ದು.
ಸರ್.
ನಾವು ಯಾವತ್ತುವರೆಗೂ ನಾವು ಕೊಟ್ಟಿಗೆ ಗೊಬ್ಬರ ಉಪಯೋಗಿಸ್ತಾ ಇದ್ವಿ, ಆವತ್ತುವರೆಗೂ ಮನುಷ್ಯನ ಆರೋಗ್ಯ ಚೆನ್ನಾಗಿತ್ತು.
ಹಾಂ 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 ಹೌದು.
ರಾಸಾಯನಿಕ ಗೊಬ್ಬರ ಕೀಟನಾಶಕ ಹೊಡೆದ ಮೇಲೆ ಇವತ್ತು ಉದಾಹರಣೆಗೆ ಹೇಳಬೇಕು ಅಂದರೆ ಕ್ಯಾನ್ಸರ್ ಅಂತ ಕಾಯಿಲೆ ತುಂಬ ಜಾಸ್ತಿ ಆಗಿದೆ.
ಹಾಂ ಹಾಂ ಹ್ಞೂ
ಎಷ್ಟಪ್ಪ ಅಂದರೆ ಕಾರ್ಪೊರೇಷನ್ ಆಫೀಸಿಂದ ಹೆಚ್ ಸಿ ಜಿ ಅಂತ ಒಂದು ಇದಿದೆ, ಹೆಲ್ತ್ ಕೇರ್ ಗ್ಲೋಬಲ್ ಅಂತ.
ಓಕೆ.
ಅವ್ರದ್ದು ಕ್ಯಾನ್ಸರ್ ಹಾಸ್ಪಿಟ್ಲು ಒಂದು ಬಿಲ್ಡಿಂಗ್ ಇವತ್ತಿದ್ದು ಇದ್ದಿದ್ದು ಇವತ್ತು ಏಳು ಬಿಲ್ಡಿಂಗ್ ಆಗಿದೆ.
ಹಾಂ
ಅಂದರೆ ಈಗ ಒಂದು ಹತ್ತು ವರ್ಷದಲ್ಲಿ ಪ್ರತಿಯೊಂದು ಬಿಲ್ಡಿಂಗು ಒಂದು ನಲವತ್ತೈವತ್ತು ಸಾವಿರ ಚದರಡಿ ಇರೋಂಥ ಜಾಗ ಅದು.
ಹಾಂ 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 ಸರ್.
ಅಂಥದ್ದು ಏಳು ಅಥವಾ ಎಂಟು ಬಿಲ್ಡಿಂಗ್ ಆಗಿರಬೇಕಾಗಿದ್ದರೆ ಅವ್ರಿಗೆ ಎಷ್ಟು ಜನ ರೋಗಿಗಳು ಜಾಸ್ತಿ ಆಗಿರ್ಬೋದು, ವ್ಯಾಪಾರ ಎಷ್ಟು ಜಾಸ್ತಿ ಆಗಿರ್ಬೋದು.
ಹಾಂ ಹಾಂ ಹೌದು.
ಇದಕ್ಕೆ ಕಾರಣ ಏನು?
ಹಾಂ
ನೀವು ಈ ಬ್ಯಾಂಗ್ಳೂರ್ ಕಿಡ್ನಿ ಫೌಂಡೇಶನ್ನು ಇಲ್ಲೆಲ್ಲ ಹೋದರೆ ಡಯಾಲಿಸಿಸ್ ಮಾಡಿಸ್ಕೊಳ್ಳೋಕ್ಕೆ ಕ್ಯೂ ನಿಂತಿರ್ತಾರೆ, ಕ್ಯೂ ನಿಂತಿರ್ತಾರೆ ಡಯಾಲಿಸಿಸ್ಗೆ.
ಹಾಂ
ಇಂಥ ದುಸ್ಥಿತಿ ಬೇಕಾ?
ಹೌದು.
ಹೀಗೆ ಒಂದು ಕಡೆ ನಾವು ಒಂದು ಹದಿನೈದು ಜನ
ಹಾಂ
ಚಹಾ ಕುಡಿಯೋಕ್ಕೆ ಹೋದ್ವಿ ಒಂದು ಕಾಫಿ ಅಂಗಡಿಗೆ. ಅಲ್ಲಿ ನಾವು ಎಂಟು ಚಹಾ ಏಳು ಕಾಫಿ ಹೇಳಿದ್ವಿ. ಎಂಟು ಚಹಾ ಒಳಗೆ ಐದು ಶುಗರ್ಲೆಸ್ಸು,
ಹಾಂ
ಏಳು ಕಾಫಿ ಒಳಗೆ ಮೂರು ಶುಗರ್ಲೆಸ್ಸು, ಇನ್ನು ನಾಲ್ಕು ಕಾಫಿ ನಾರ್ಮಲ್ ಶುಗರು.
ಹಾಂ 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 ಓಕೆ.
ಹೀಗೆ ಹೇಳಿದೆ, ಒಂದು ಕಾಫಿಗೆ ಡಬಲ್ ಶುಗರ್ ಹಾಕು ಅಂತ.
ಹಾಂ ಹಾಂ
ಅವನು ಕೂಡಲೇ ಅಂಗಡಿಯವನು ಕೇಳ್ದ, ಸರ್ ಲೋ ಶುಗರಾ ಅಂತ.
ಹಾಂ
ಅಂದರೆ ಸಕ್ಕರೆ ಬೇಡ ಅಂದರೆ ಡಯಾಬಿಟೀಸ್ ಇದೆ,
<laughs> ಹಾಂ
ಸಕ್ಕರೆ ಜಾಸ್ತಿ ತಿಂದರೆ ಲೋ ಶುಗರು ಅನ್ನೋ ಒಂದು ಸ್ಥಿತಿಗೆ ಮುಟ್ಬಿಟ್ಟಿದ್ದೀವಿ ನಾವು.
ಹೌದು ಹೌದು. ಅಂದರೆ ಏನೋ ಒಂದು ಕಾಯಿಲೆ ಇದೆ ಅವನಿಗೆ ಒಟ್ಟಿನಲ್ಲಿ.
ಇದೆ ಸಕ್ಕರೆ ತಿಂದರೂ ಕಾಯಿಲೆನೇ, ತಿಂದೇ ಇದ್ದರೂ ಕಾಯಿಲೆನೇ, ಜಾಸ್ತಿ ತಿಂದರೆ ಇನ್ನೊಂದು ಥರ ಕಾಯಿಲೆ ಅಂತ ಈ ಮನಸ್ಥಿತಿಗೆ ಜನ ಬಂದು ಮುಟ್ಬಿಟ್ಟಿದ್ದಾರೆ.
ಹಾಂ ಹೌದು ಹೌದು.
ಸೊ ಒಂದು ಮಲ್ಟಿನ್ಯಾಷ್ನಲ್ ಕಂಪ್ನಿ ತನ್ನ ಒಂದು ಪ್ರೆಸ್ ಮೀಟಲ್ಲಿ ಹೇಳುತ್ತೋ, ಎರಡು ಸಾವಿರದ ಇಪ್ಪತ್ತ ಎರಡು ಅಷ್ಟೊತ್ತಿಗೆ ಭಾರತದ ಅರವತ್ತು ಪರ್ಸೆಂಟ್ ಜನ ಡಯಾಬಿಟೀಸಿಂದ ನರಳ್ತಾರೆ ಅಂತ ಒಂದು ಅವರು ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದರು. ಅಂದರೆ ಅಡ್ವರ್ಟೈಸ್ಮೆಂಟ್ ಅನ್ನೋದಕ್ಕಿಂತ ಒಂದು ಪ್ರೆಸ್ ಇದರಲ್ಲಿ ಇಷ್ಟಾಗ್ತಾ ಇದೆ ಭಾರತದಲ್ಲಿ ಅಂತ.
ಹ್ಞೂ ಹ್ಞೂ
ಅಂದರೆ ಅವರು ಸ್ಟ್ಯಾಟಿಸ್ಟಿಕ್ಸ್ ತೆಗಿಬೇಕಾಗಿದ್ದರೆ
ಹೌದು.
ಅರವತ್ತು ಪರ್ಸೆಂಟ್ ಜನ ಅವರು ಡಯಾಬಿಟೀಸ್ ಸರ್ಕಲ್ ಒಳಗೆ ಬರಬೇಕಾಗಿದ್ದರೆ ಏನು ಷಡ್ಯಂತ್ರ ಮಾಡಿರ್ಬೋದು ಅವರು?
ಹಾಂ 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 ಓ, ಅವ್ರು ಷಡ್ಯಂತ್ರ ಮಾಡಿರ್ತಾರೆ ಅಂತ ಅನ್ಕೊಂಡಿದ್ದೀರಾ ನೀವು?
ಹೌದು, ಖಂಡಿತವಾಗ್ಲೂ ಇದೆ.
ಅವ್ರ ಮುಂದಿನ ಭವಿಷ್ಯ ಹಿಂಗಾಗ್ಬೋದು ಅಂತ ಹೇಳಿಲ್ಲ
ಏ ಹಾಗೆ ಆಗತ್ತೆ ಅನ್ನೋಂಥದ್ದು ಅವ್ರಿಗೆ ಗೊತ್ತು.
ಅಂದರೆ ನಾನು ಮಾಡೇ ಮಾಡ್ತೀನಿ.
ಯಾಕೆಂದರೆ ಹೌದು, ಅವರು ಏನು ಆಹಾರ ಕೊಡ್ತಾ ಇದ್ದಾರೆ ಇವತ್ತು, ಪ್ಯಾಕೆಟ್ ಫುಡ್ಡುಗಳು ಇದೆಲ್ಲನೂ, ಅದು ತಿಂದರೆ ಗ್ಯಾರಂಟಿ ಶುಗರ್ ಬರುತ್ತೆ ಅನ್ನೋದು ಗೊತ್ತು ಅವ್ರಿಗೆ.
ಹಾಂ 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 ಹಾಂ
ಅದನ್ನು ತಯಾರು ಮಾಡಿ ಕೊಡ್ತಾರೆ.
ಓಕೆ.
ಇವಾಗ ಉದಾಹರಣೆಗೆ ಕೋಕೋ ಕೋಲಾ ಒಳಗೆ ಹೇಳ್ತಾರೆ ಏಳು ಪರ್ಸೆಂಟು ಡಿ ಡಿ ಟಿ ಇದೆ ಅಂತ.
ಹಾಂ
ಇದೆಲ್ಲ ಪೇಪರ್ಗಳಲ್ಲಿ ಬಂದಿತ್ತು.
ಹೌದು.
ಏಳು ಪರ್ಸೆಂಟು ಡಿ ಡಿ ಟಿ ನಮ್ಮ ದೇಹಕ್ಕೆ ಸೇರಿದ್ರೆ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಮತ್ತು ನಾಶ ಆಗದೆ ಇನ್ನೇನಾದೀತು?
ಹಾಂ ಹಾಂ ಡಿ ಡಿ ಟಿ ಅಂದರೆ ಏನು ಸರ್?
ನಾವು ಈ ಇದಕ್ಕೆ ಇರುವೆಗಳಿಗೆ ಇದೆಲ್ಲ D D T powder D D T powder ಏಳು ಪರ್ಸೆಂಟ್ ಇದೆ ಅಂತಾರೆ.
ಇರುವೆಗಳಿಗೆ ಬಳಸ್ತೀವಲ್ಲ D D T powder. ಹಾಂ, okay okay. ಹಾಂ
ಅದು ತಗೊಂಡ್ರೆ ಏನಾಗುತ್ತೆ?
ಹೌದು. ಅಂದರೆ ಇರುವೆಗಳು ಸಾಯ್ತವೆ, ಅಲ್ಲಿ ಸಾಯ್ತವೆ, ಇಲ್ಲಿ ನಮಗೆ ರೋಗ ನಿರೋಧಕ ಶಕ್ತಿ ಹೋಗ್ಬಿಡುತ್ತೆ.
ಇರುವೆ ಸಾಯ್ತವೆ, ನಮ್ಮ ದೇಹ. ಇವಾಗ ಉದಾಹರಣೆಗೆ
ಹಾಂ
ಕೋಕೋ ಕೋಲಾ ಇದೆ.
ಹಾಂ
ಕೋಕೋ ಕೋಲಾ ಒಳಗೆ ಯಾವುದಾದ್ರೂ ಮಗುದು ಬಿದ್ದೋಗಿದ್ದ ಹಲ್ಲನ್ನು ಒಂದು ದಾರ ಕಟ್ಬಿಟ್ಟು ಕೋಕೋ ಕೋಲಾ ಬಾಟ್ಲು ಪೆಪ್ಸಿನೋ ಬಾಟ್ಲಲ್ಲಿ ಹಾಕಿ ಒಂದು ಇಪ್ಪತ್ತು ಇಪ್ಪತ್ತೈದು ದಿನ ದಿನ ಎತ್ತು ನೋಡಿ, ಆಮೇಲೆ ಅದು ಖಾಲಿ ಆಗೋಗಿರುತ್ತೆ, ಕರ್ಗೋಗಿರುತ್ತೆ, ಬರೀ ದಾರ ಬರುತ್ತೆ ನಿಮಗೆ.
ಹಾಂ ಹೌದು, ಮೂಳೆನೂ ಕರಗುತ್ತೆ ಅಂತಾರೆ.
ಮೂಳೆನೇ ಕರ ಕರಗಬೇಕಾಗಿದ್ದರೆ ಇಲ್ಲಿಂದ ಹಿಡಿದು ಕೆಳಗುವರೆಗೂ ಎಲ್ಲ ಸಾಫ್ಟಾಗಿರೋಂಥ ಪಾರ್ಟ್ಗಳು, ಅದರ ಸ್ಥಿತಿ ಏನಾಗಬೇಡ.
ಹಾಂ ಹಾಂ ಹೌದು ಹೌದು ಸರ್.
ನಾವು ಇಷ್ಟೇ ಮಾಡಬೇಕಾಗಿರೋದು.
ಹ್ಞೂ ಹ್ಞೂ
ನಾವಂತೂ ತಿನ್ನಲಿಲ್ಲ, ನಮ್ಮ ಮಕ್ಕಳಾದರೂ ತಿಂದು ಸಂತೋಷ ಪಡಲಿ ಅಂಥೇಳಿ ಆ ಮಕ್ಕಳಿಗೆ ಎಲ್ಲ ಪ್ಯಾಕೆಟ್ ಆಹಾರಗಳನ್ನು, ಪ್ಯಾಕೆಡ್ ಫುಡ್ಡುಗಳು ತಿನ್ನಿಸ್ತಾರೆ.
ಹ್ಞೂ ಹ್ಞೂ
ನಾನು ಇಷ್ಟೇ ಹೇಳೋದು, ನೀವು ನಿಮ್ಮ ಮಕ್ಕಳಿಗೆ ಏನಾದರೂ ಕೊಡಿ, ಕೊಡೋ ಮುಂಚೆ ಆ ಕವರ್ ಮೇಲೆ ಬಾರ್ ಕೋಡ್ ಇರುತ್ತೆ, ಅದನ್ನು ಸ್ಕ್ಯಾನ್ ಮಾಡಿ ನೋಡಿ, ಗೊತ್ತಾಗುತ್ತೆ ಅದರಲ್ಲಿ ಏನಿದೆ ಅಂತ.
ಓಕೆ. ಹ್ಞೂ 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 ಹಾಂ
ಅದನ್ನು ಕೊಡಿ, ನೋಡ್ಬಿಟ್ಟು ಕೊಡಿ.
ಓಕೆ. ಹಾಂ
ಅದರಲ್ಲಿ ದೇಹಕ್ಕೆ ಅನಾರೋಗ್ಯ ಆಗುವಂಥ, ದೇಹಕ್ಕೆ ಕೆಟ್ಟದಾಗುವಂಥದ್ದು ಯಾವ ಅಂಶ ಅದರಲ್ಲಿದೆ ಅದನ್ನು ನೋಡ್ಕೊಂಡು ನಿಮ್ಮ ಮಕ್ಳಿಗೆ ಕೊಡಿ ಆಹಾರ.
ಹ್ಞೂ ಹೌದು.
ನಿಮ್ಮ ಮಕ್ಕಳಿಗೆ ಯಾಕೆ ವಿಷ ಉಣಿಸ್ತೀರಾ?
ಹಾಂ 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 ಹೌದು.
ಇಲ್ಲ, ಜನ ಯಾರೂ ನೋಡಲ್ಲ.
ಹಾಂ
ಯಾವತ್ತುವರೆಗೂ ನಾವು ಮನೆಯಲ್ಲಿ ಅಜ್ಜಿ ಇದ್ದರು, ಅಜ್ಜಿಯರಿದ್ದರು, ಅವರು ಮನೆಯಲ್ಲೇ ಟೂತ್ ಪೌಡ್ರು ತಯಾರು ಮಾಡ್ತಾಯಿದ್ರು ಹಲ್ಲುಜ್ಜಕ್ಕೆ.
ಹ್ಞೂ ಹ್ಞೂ ಹೌದು ಹೌದು.
ಯಾವುದು ಮನೇಲಿ ಹಸು ಇರೋದು, ಅದರದ್ದು ಬೆರಣಿ ಬೂದಿ, ಇಜ್ಜಲು ಇರೋದು, ಆಮೇಲೆ ಒಂದು ಸ್ವಲ್ಪ ಉಪ್ಪು, ಆಮೇಲೆ ಸೀಬೆ ಎಲೆನ ಸುಟ್ಟು ಬೂದಿ ಮಾಡಿಬಿಟ್ಟು ಅದ್ರ ಪುಡಿ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ನುಣ್ಣಗೆ ಪುಡಿ ಮಾಡಿ ಅದನ್ನು ಗಾಳಿಸ್ಬಿಟ್ಟು ಬಟ್ಟೆ ಒಳಗೆ ಶುದ್ಧವಾದ ಸಣ್ಣಗೆ ಪೌಡ್ರ್ ಆಗೋದು.
ಹಾಂ ಹೌದು. ಹಾಂ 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 ಹಾಂ
ಅದನ್ನು ಹಲ್ಲು ಪುಡಿ ಇಟ್ಕೊಂಡು ಹಲ್ಲು ಉಜ್ತಾಯಿದ್ರು. ಅಜ್ಜಿ ಮಾಡಿದ ಹಲ್ಲು ಪುಡಿ ಅದರಲ್ಲಿ ಉಜ್ಕೋತಾ ಇದ್ದಷ್ಟು ವರ್ಷ ಕಾಲ ನಮ್ಮ ಹಲ್ಲುಗಳು ಹಾಳಾಗ್ತಾ ಇರಲಿಲ್ಲ.
ಓಕೆ. ಹಾಂ ಹಾಂ ಹಾಂ
ನಮ್ಮಲ್ಲಿ ಎಂಬತ್ತು ತೊಂಬತ್ತು ವರ್ಷ ಆದರೂ ಹಲ್ಲುಗಳು ಗಟ್ಟಿ ಇರೋದು. ಎಲೆ ಅಡಿಕೆ ಸುಣ್ಣ ಹಾಕ್ಕೊಳ್ಳೋರು, ಗಟ್ಟಿ ಪದಾರ್ಥ ಅಗಿಯೋರು.
ಹೌದು.
ಇವತ್ತು ಐದಾರು ವರ್ಷದ ಮಕ್ಕಳಿಗೂ ಹಲ್ಲುಗಳೆಲ್ಲ ಹುಳ್ಕೋಗಿದ್ದಾವೆ.
ಹಾಂ ಹಾಂ ಹಾಂ
ಯಾವ ಹಲ್ಲು ಮನುಷ್ಯ ಸತ್ರೂ ಮನುಷ್ಯನ ಹೂತಾಕಿದ್ರೆ ಅಥವಾ ಅವನ್ನ ಸುಟ್ಟರೂ ಹಲ್ಲು ಹಾಳಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ನಾವಿವತ್ತು ಯಾವುದಾದ್ರೂ ಒಂದು ಈ ಉತ್ಖನನ ಅಂದರೆ ಎಕ್ಸ್ಕವೇಷನ್ ಮಾಡಿದಾಗ ಹತ್ತು ಹತ್ತು ಸಾವಿರ ವರ್ಷದ ಹಿಂದಿನ ತಲೆ ಬುರುಡೆ ಇದು ಅಂತೇಳಿ ಹೇಳ್ತೀವಿ.
ಹೌದು ಹೌದು ಹೌದು.
ಆ ಹಲ್ಲುಗಳು ಹಂಗೆ ಇರುತ್ತೆ, ಹಾಳಾಗಿರಲ್ಲ ಅಂತ.
ಹಾಂ ಹಾಂ ಹಾಂ
ಅದು ಸಾವಿರಾರು ವರ್ಷ ಆದರೂ ಹಾಳ ಹಾಳಾಗದೇ ಇರೋ ಹಲ್ಲು ಇವತ್ತು ಒಂದು ತಿಂಗಳೊಳಗೆ ಪೆಪ್ಸಿ ಅಥವಾ ಕೊಕೋ ಕೋಲಾ ಇಂಥ ಡ್ರಿಂಕಲ್ಲಿ ಕರಗೋಗುತ್ತೆ ಅಂದರೆ ಏನು ವಿಷ ಅಂಶ, ಆ್ಯಸಿಡ್ ಅಂಶ ಇರ್ಬೋದು ಅದರಲ್ಲಿ.
ಹಾಂ ಹೌದು. ಹಾಂ ಹೌದು ಹೌದು
ನಮ್ಮ ಮಕ್ಕಳನ್ನ ಆ ಸ್ಥಿತಿಗೆ ಮುಟ್ಬೇಕಾ ನಾವು?
ಹೌದು.
ಆ ಅಜ್ಜಿಯರು ಏನು ಟೂತ್ ಪೌಡ್ರು ಮಾಡ್ತಾಯಿದ್ರು ಅದು ಉಪಯೋಗಿಸ್ತಾ ಇದ್ದಷ್ಟು ದಿವಸ ಯಾವುದೇ ಹಲ್ಲಿನ ಸಮಸ್ಯೆ ಇರಲಿಲ್ಲ.
ಹಾಂ ಹಾಂ ಓಕೆ.
ಆವಾಗ ಡೆಂಟಿಸ್ಟ್ ಇರಲಿಲ್ಲ, ಡೆಂಟಿಸ್ಟ್ರಿ ಇರಲಿಲ್ಲ, ಆಮೇಲೆ ಡೆಂಟಲ್ ಡಾಕ್ಟ್ರ್ ಇರಲಿಲ್ಲ, ಡೆಂಟಲ್ ಕಾಲೇಜ್ ಇರಲಿಲ್ಲ, ಡೆಂಟಲ್ ಯೂನಿವರ್ಸಿಟಿ ಇರಲಿಲ್ಲ, ಡೆಂಟಲ್ ಅನ್ನೋ ಒಂದು ದೊಡ್ಡ ಸಬ್ಜೆಕ್ಟ್ ಇವತ್ತು ಇರಲಿಲ್ಲ ಆವತ್ತು.
ಹಾಂ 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 ಓಕೆ. ಹಾಂ ಹಾಂ ಹೌದು
ಅದು ಆರೋಗ್ಯದ ಒಂದು ಭಾಗ ಆಗಿತ್ತು. ಅದರಲ್ಲಿ ಹಲ್ಲು ಉಜ್ಕೊಂಡ್ರೆ ಹಲ್ಲು ಗಟ್ಟಿ ಇರುತ್ತೆ ಅಂತ. ಇವತ್ತು ಇದೇ ಒಂದು ಭಾರಿ ದೊಡ್ಡ ಇಂಡಸ್ಟ್ರಿ ಆಗಿಬಿಟ್ಟಿದೆ.
ಹೌದು.
ಇವತ್ತು ಒಂದು ಮಲ್ಟಿನ್ಯಾಷ್ನಲ್ ಕಂಪನಿದು ಒಂದು
ಹಾಂ
ಉದಾಹರಣೆಗೆ ಹೇಳಬೇಕು ಅಂದರೆ ಟೂತ್ಪೇಸ್ಟ್ ಇದೆ. ಅದರಲ್ಲಿ ಅದರ ಮೇಲೆ ಕಾರ್ಟೂನ್ ಡಬ್ಬದ ಮೇಲೆ ಇನ್ಸ್ಟ್ರಕ್ಷನ್ ಅಂತ ಪ್ರಿಂಟ್ ಮಾಡಿದ್ದಾರೆ.
ಹಾಂ ಹಾಂ
ಏನು ಮಾಡಿದ್ದಾರೆ ಮುದ್ರಣ? ಪೀನಟ್ ಸೈಜ್ ಆಫ್ ಪೇಸ್ಟ್ ಅಂತ. ಅಷ್ಟು ಅಂದರೆ ಒಂದು ಕಡಲೆಕಾಳು ಗಾತ್ರದ ಪೇಸ್ಟನ್ನು ನಾವು ಉಪಯೋಗಿಸ್ಬೇಕು ಹಲ್ಲುಜ್ಜಕ್ಕೆ ಅಂತ ಅವರು ಅದರ ಮೇಲೆ ಪ್ರಿಂಟ್ ಮಾಡಿದ್ದಾರೆ, ಕಣ್ಣಿಗೆ ಕಾಣಿಸ್ತಾ ಇರೋಷ್ಟು ಚ ಸಣ್ಣ ಅಕ್ಷರಗಳಲ್ಲಿ.
ಓಕೆ. ಹಾಂ ಹಾಂ
ಆದರೆ ಅವರ ಅಡ್ವರ್ಟೈಸ್ಮೆಂಟಲ್ಲಿ ಏನಿದೆ ಅಂದರೆ ಬ್ರಷ್ ಮೇಲೆ ಪೇಸ್ಟ್ ಹಿಂಗೆ ಹಾಕಿ ಇಷ್ಟುದ್ದಕ್ಕೆ ಎಳೀತಾರೆ, ಎಳೆದು ಹಿಂಗೆ ಮೇಲಕ್ಕೆ ಈ ಕ್ರಾಪ್ ಬಂದಾಗ್ತಲ್ಲ ಹಾಗೆ ಆ ಥರ ಮೇಲಿನವರೆಗೂ ಬರೋಷ್ಟು ಎಳೀತಾರೆ.
ಹಾಂ ಹೌದು. ಹಾಂ <laughs> ಹೌದೌದು. ಹಾಂ
ಅದು ಹೇಳ್ತಾರೆ ಅದರಲ್ಲಿ.
ಹಾಂ
ಇದು it should be used under the care of elders ಅಂತ. ಅಂದರೆ ಹಿರಿಯರ ಮಾರ್ಗದರ್ಶನದಲ್ಲಿ ಹಲ್ಲುಜ್ಬೇಕು ಮಕ್ಕಳು ಅಂತ.
ಹಾಂ ಹಾಂ
ಮುಂಚೆ ಆದರೆ ನಮ್ಮ ಮಕ್ಕಳಿಗೆ ನಾವೇ ಹಲ್ಲುಜ್ತಾ ಇದ್ವಿ, ಬೆರಳಲ್ಲಿ ತೊಗೊಂಡು ಗಸ ಗಸ ತಿಕ್ಕಿದ್ರೆ ಹಲ್ಲು ಚೆನ್ನಾಗಿರೋದು.
ಓಕೆ. ಹಾಂ ಹಾಂ ಹಾಂ
ಇವತ್ತು ಹಿರಿಯರ ಮಾರ್ಗದರ್ಶನದಲ್ಲಿ ನಮ್ಮಲ್ಲಿ ನಂಜನಗೂಡು ಟೂತ್ ಪೌಡ್ರ್ ಇತ್ತು, ಅದರಲ್ಲಿ ಹಲ್ಲುಜ್ಜಿದ್ರೆ ಆವಾಗ ಚೆನ್ನಾಗಿದೆ ಅಂತ ಬಾಯಲ್ಲಿ ಹಾಕ್ಕೊಂಡು ಎಷ್ಟೋ ತಿಂದು ಇರ್ತಾರೆ ಮಕ್ಕಳು, ಯಾರಿಗೂ ಏನಾಗಲ್ಲ.
ಹಾಂ ಹೌದು. ಹಾಂ ಹಾಂ ಓಕೆ.
ಆದರೆ ಇವತ್ತು ಆ ಟೂತ್ಪೇಸ್ಟ್ ಮೇಲೆ ಕಾರ್ಟೂನ್ ಬಾಕ್ಸ್ ಮೇಲೆ ಪ್ರಿಂಟ್ ಮಾಡಿದ್ದಾರೆ, under the supervision of el elders if swallowed contact physician.
ಹಾಂ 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 ಹಾಂ
ಅಂದರೆ ಮಕ್ಕಳೇನಾದರೂ ಆ ಪೇಸ್ಟನ್ನು ತಿಂದ್ಬಿಟ್ರೆ ಡಾಕ್ಟ್ರನ್ನ ಸಂಪರ್ಕಿಸಿ ಅಂತ ಹಾಕಿದ್ದಾರೆ.
ಹಾಂ Okay okay.
And it should not be used children below six years ಅಂತ, ಆರು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳು ಉಪಯೋಗಿಸ್ಬಾರ್ದು ಅಂತ.
ಹಾಂ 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 Okay okay.
ನಾವು ಚಿಕ್ಕ ಮಕ್ಕಳಿಗೆ ವರ್ಷದ್ದು ಎರಡು ವರ್ಷದ ಮಗುಗೆ ಬ್ರಷ್ಷು ಪೇಸ್ಟು ಕೊಡ್ತೀವಿ, ಅವ್ರು ಹೆಂಗೆ ಹಲ್ಲು ಉಜ್ಕೋತಾರೆ ಗೊತ್ತಿಲ್ಲ, ಹೇಗೆ ಹಲ್ಲು ಉಜ್ಕೋಬೇಕು ಬ್ರಷಲ್ಲಿ ಅಂತ ತೋರ್ಸೋಕೆ ನಮಗೆ ಗೊತ್ತಿಲ್ಲ.
ಹ್ಞೂ ಹಾಂ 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 ಹೌದು
ಆ ಮಕ್ಕಳ ಹಳ್ಳ ಹಲ್ಲು ಹಾಳಾಗೋಗ್ದೆ ಇನ್ನೇನಾಗುತ್ತೆ?
ಹೌದು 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 ಹೌದು.
ನಾವು ಯಾವಾಗ ನಮ್ಮ ಕೃಷಿ ಪದ್ಧತಿ ಬದಲಾಯಿಸ್ಕೊಂಡ್ವಿ, ನಮ್ಮ ಗೋವನ್ನು ಬದಲಾಯಿಸ್ಕೊಂಡ್ವಿ, ಆವಾಗ ನಮ್ಮ ಎಲ್ಲ ಆಹಾರ ಪದ್ಧತಿಗಳು ಬದಲಾಯಿತು.
ಹ್ಞೂ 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 ಹಾಂ ಸರ್.
ನಮ್ಮ ಆಹಾರ ಪದ್ಧತಿಯಲ್ಲಿ ಸಂಪೂರ್ಣ ವಿಷ ಬೆರೀತು,
ಹ್ಞೂ ಹೌದು
ಇದರಿಂದ ಆರೋಗ್ಯ ಹಾಳಾಯಿತು.
ಹೌದು. ಹಾಂ ಸರ್.
ನಮ್ಮ ಹಿಂದಿನ ಕೃಷಿ ಪದ್ಧತಿ ಏನಿತ್ತು ಅದನ್ನು ನಾವು ಪುನಃ ಸಾವಯವ ಕೃಷಿ ಮಾಡಿಕೊಂಡ್ರೆ ನಮ್ಮ ಮುಂದಿನ ಪೀಳಿಗೆ ಆರೋಗ್ಯವಂತರಾಗಿ ಬದುಕಬಹುದು.
ಹ್ಞೂ ಹೌದು.
ಇಲ್ಲದೇ ಇದ್ದರೆ ಇವತ್ತಿನ ಥರ ಪ್ರತಿಯೊಂದಕ್ಕೂ ಆಸ್ಪತ್ರೆಗೆ ಹೋಗೋ, ಪ್ರತಿಯೊಂದಕ್ಕೂ ಚಿಕಿತ್ಸೆ ಬೇಕು.
ಹ್ಞೂ
ಈ ಸ್ಥಿತಿಗೆ ಹೋದರೆ ನಾವು ಪ್ರತಿನಿತ್ಯ ಆ್ಯಂಟಿಬಯೋಟಿಕ್ಕು, ಸ್ಟಿರಾಯ್ಡು, ಹಾರ್ಮೋನ್ ಈಗಾಗಲೇ ಸೇವಿಸ್ತಾ ಇದ್ದೀವಿ.
ಹೌದು. ಹಾಂ
ನಾಳೆ ದಿವಸ ಇನ್ನೇನಾಗ್ಬೋದು?
ಹೌದು ಸರ್, ಹೌದು. ಅಂದರೆ ಈ ಯುಗ ಅಲ್ಲ, ಈ ಜನ್ಮದಲ್ಲಿ ನಾವು ಬದಲಾಗಲ್ಲ.